ಮಧುಮೇಹ ಬಂದಿದೆಯೇನೋ ಅನ್ನುವಂತಹ ಒಂದು ಸಂಶಯ ಇದ್ರೂ ಸಹ ಯಾವ ಯಾವ ರಕ್ತ ಪರೀಕ್ಷೆಯನ್ನ ಮಾಡಿಸ್ಕೊಳ್ಳೋದ್ರಿಂದ ನೀವು ಕನ್ಫರ್ಮ್ ಮಾಡ್ಕೊಳ್ಬಹುದು ಇದನ್ನ ಅನ್ನುವಂಥದ್ದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಲ್ಲರಿಗೂ ನಮಸ್ಕಾರ. ನಾನು doctor Chaitra Pandit, natural medicines ಹಾಗೂ ಲೈಫ್ ಸ್ಟೈಲ್ ಕನ್ಸಲ್ಟೆಂಟ್, ಸಮನ್ವಿತ ಚಿಕಿತ್ಸಾಲಯ, Honnavar. Doctor Chaitra Pandit official YouTube ಚಾನಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ನೋಡಿ, ನಮ್ಮ ದೇಶವನ್ನ ಮಧುಮೇಹದ ಕ್ಯಾಪಿಟಲ್ ಅಂತಾನೆ ಕರಿತೀವಿ. India is the diabetic capital ಅಂತ ಹೇಳಿ ಕರೆಯೋ ಹಾಗೆ ಆಗಿದೆ ಈಗ. ಅಷ್ಟು ಮುಂಚೂಣಿಯಲ್ಲಿ ಮಧುಮೇಹ ಅನ್ನುವಂಥದ್ದು ಮುಂದುವರೆದು ನಿಂತ್ಬಿಟ್ಟಿದೆ. ನಮ್ಮ ವಿಜ್ಞಾನಗಳು, ತಂತ್ರ ತಂತ್ರಜ್ಞಾನಗಳು ಎಷ್ಟೇ ಮುಂದುವರೆದ್ರೂ ಸಹ ರೋಗಗಳು ಹೊಸ ಹೊಸ ರೂಪವನ್ನ ತಾಳ್ಕೊಂಡು ನಮ್ಮ ಎದುರು ಬಂದು ನಿಂತ್ಕೊಳ್ತಾ ಇವೆ. ಈವನ್ ಎ ತಂತ್ರಜ್ಞಾನದವರೆಗೂ ನಾವು ಬಂದ್ವಿ, ಆದ್ರೆ ರೋಗಗಳನ್ನ ನಾವು ಏನು ಮಾಡೋಕ್ಕಾಗದೆ ಒದ್ದಾಡ್ತಾ ಇರುವಂತಹ ಪರಿಸ್ಥಿತಿ ಬಂದು ಒದಗಿದೆ ಅಲ್ವಾ? ಅದಕ್ಕೆ ನಮ್ಮ ಜೀವನ ಶೈಲಿನೇ ಮೂಲ ಕಾರಣ ಅಂತ ನಾನು ತಿಳ್ಕೊಂಡಿದ್ದೇನೆ. ಸೊ ಹಾಗಾಗಿ ಈ ಡಯಾಬಿಟಿಸ್ ಅಥವಾ ಮಧುಮೇಹ ಅನ್ನುವಂಥದ್ದು ನಮ್ಮ ದೇಶದಲ್ಲಿ ಮುಂಚೂಣಿಯಲ್ಲಿ ಇರುವಂತಹ ಕಾಯಿಲೆ. ಎಲ್ಲ ಕಾಯಿಲೆಗಳಿಗೆ ಕಂಪೇರ್ ಮಾಡಿದ್ರೆ ಮಧುಮೇಹ ಅನ್ನುವಂಥದ್ದು ಪ್ರಮುಖವಾಗಿ ನಿಲ್ಲತ್ತೆ. ಈ ಒಂದು ಮಧುಮೇಹ ಇದರ ಅರಿವು ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋವನ್ನು ನನ್ನ ಚಾನಲಲ್ಲಿ ಮಾಡಿ ಹಾಕಿದ್ದೇನೆ. ಅದರ ಲಿಂಕನ್ನು ಇಲ್ಲಿ ಇನ್ಸರ್ಟ್ ಮಾಡ್ತೇನೆ, ದಯವಿಟ್ಟು ಅದನ್ನು ನೋಡ್ಕೊಂಡು ಬನ್ನಿ. ಮಧುಮೇಹ ಹೇಗಾಗತ್ತೆ, ಅದನ್ನು ನಾವು ಹೇಗೆ ಮ್ಯಾನೇಜ್ ಮಾಡ್ಬೋದು ಅನ್ನುವಂಥದ್ದೆಲ್ಲ ವಿಷಯಗಳು ಆ ಚಾನಲ್ ಆ ಒಂದು ವಿಡಿಯೋದಲ್ಲಿ ಇದೆ. ಇವತ್ತಿನ ದಿವಸದಲ್ಲಿ ಅಥವಾ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಮಧುಮೇಹಿಗಳು, ಮಧುಮೇಹ ಇದ್ದವರು ಯಾವ ಯಾವ ರಕ್ತ ಪರೀಕ್ಷೆಯನ್ನ ಮಾಡಿಸ್ಕೊಳ್ಬೇಕು ಅಥವಾ ಮಧುಮೇಹ ಬಂದಿದೆಯೇನೋ ಅನ್ನುವಂತಹ ಒಂದು ಸಂಶಯ ಇದ್ರೂ ಸಹ ಯಾವ ಯಾವ ರಕ್ತ ಪರೀಕ್ಷೆಯನ್ನ ಮಾಡಿಸ್ಕೊಳ್ಳೋದ್ರಿಂದ ನೀವು ಕನ್ಫರ್ಮ್ ಮಾಡ್ಕೊಳ್ಬಹುದು ಇದನ್ನ ಅನ್ನುವಂಥದ್ದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ಮೊಟ್ಟ ಮೊದಲನೇದಾಗಿ ಎಫ್ ಬಿ ಎಸ್ ಅಥವಾ ಫಾಸ್ಟಿಂಗ್ ಬ್ಲಡ್ ಶುಗರ್ ಅಂತ ನಾವು ಹೇಳ್ತೀವಿ. ಅಂದ್ರೆ ಸತತವಾಗಿ ಎಂಟು ಗಂಟೆಗಳ ಕಾಲ ನೀವು ಉಪವಾಸವಿದ್ದು ನಂತರ ನಿಮ್ಮ ಒಂದು ರಕ್ತ ಪರೀಕ್ಷೆಯನ್ನ, ರಕ್ತದಲ್ಲಿ ಸಕ್ಕರೆಯ ಪ್ರಮಾಣದ ಪರೀಕ್ಷೆಯನ್ನ ಮಾಡಿಸ್ಕೊಳ್ಳೋದ್ರಿಂದ ಅದು ಎಷ್ಟು ಪ್ರಮಾಣದಲ್ಲಿದೆ ಅನ್ನುವಂಥದ್ದನ್ನ ನೋಡ್ಕೊಂಡ್ರೆ ನಿಮ್ಗೆ ಆವಾಗ ಆಕ್ಚುಯಲ್ ನಂಬರಲ್ಲಿ ಸಿಗುತ್ತೆ. ಅಂದ್ರೆ ಎಷ್ಟು ಪ್ರಮಾಣದಲ್ಲಿ ಇರಬೇಕಾಗಿತ್ತು, ಈಗ ನನಗೆ ಎಷ್ಟಿದೆ ಅನ್ನುವಂಥದ್ದು ನಿಮಗೆ ಖಂಡಿತವಾಗ್ಲೂ ಸಿಕ್ಬಿಡತ್ತೆ. ಸಾಮಾನ್ಯವಾಗಿ ಎಪ್ಪತ್ತರಿಂದ ನೂರ ಹತ್ತು ಅಂತ ನಾವು ಹೇಳ್ತೀವಿ. ಆದರೆ ಕೆಲವೊಂದು ಒಂದೊಂದು ಲ್ಯಾಬ್ ರೇಂಜ್ ಸ್ವಲ್ಪ ಹೆಚ್ಚು ಕಡಿಮೆ ಒಂದು ಟೆನ್ ಯೂನಿಟ್ಸ್ ಆ ಕಡೆ ಈ ಕಡೆ ಆಗತ್ತೆ. ಆದ್ರೂ ಈ ಒಂದು ರೇಂಜ್ನಲ್ಲಿ ನೀವು ನಿಮ್ಮ ಫಾಸ್ಟಿಂಗ್ ಬ್ಲಡ್ ಶುಗರ್ ಏನಾದರೂ ಇತ್ತು ಅಂತಂದ್ರೆ ಚೆನ್ನಾಗಿ ಮೇಂಟೈನ್ ಆಗಿದೆ, ಅಥವಾ ಆಲ್ರೆಡಿ ಡಯಾಬಿಟಿಸ್ ಇದ್ರೆ ಚೆನ್ನಾಗಿ ಮೇಂಟೈನ್ ಆಗಿದೆ ಅಂತ. ಅಥವಾ ಅಕಸ್ಮಾತ್ ಇಲ್ಲ ಹೊಸದಾಗಿ ಪರೀಕ್ಷೆ ಮಾಡ್ಕೊಳ್ತಾ ಇದ್ದೀರಾ ಅಂತಂದ್ರೆ ನಾರ್ಮಲ್ ಲೆವೆಲ್ ಇದೆ ಅಂತ ನಾವು ಹೇಳಬಹುದು. ಇದು ಫಾಸ್ಟಿಂಗ್ ಬ್ಲಡ್ ಶುಗರ್. ಆದ್ರೆ ಇದಕ್ಕೆ ಎಂಟು ಗಂಟೆಗಳ ಉಪವಾಸ ಇದ್ರೆ ನಿಮಗೆ ಕರೆಕ್ಟಾದ ರಿಸಲ್ಟ್ ಬರುತ್ತೆ ಅಂತ ಹೇಳಿ. ಮಧ್ಯ ಮಧ್ಯದಲ್ಲಿ ತಿನ್ಕೊಂಡು ಏನೋ ಮಾಡ್ಕೊಂಡು ಹೋಗಿ ನಾನು ಉಪವಾಸ ಇದ್ದೀನಿ ಅಂತ ಹೇಳಿ ಬ್ಲಡ್ ಟೆಸ್ಟ್ ಮಾಡಿಸಿದ್ರೆ ಅದು ಬರೋದಿಲ್ಲ. ಎಂಟು ಗಂಟೆಗಳ ಕಾಲ ನೀರು ಕುಡಿಬಹುದು, ಆದರೆ ಬೇರೆ ಯಾವುದೇ ಪದಾರ್ಥಗಳನ್ನು ತಿಂದಿರಬಾರ್ದು. ಹಾಗಾಗಿ ಸಾಮಾನ್ಯವಾಗಿ ಫಾಸ್ಟಿಂಗ್ ಬ್ಲಡ್ ಶುಗರ್ ನೋಡೋದಿದ್ರೆ ಅರ್ಲಿ ಮಾರ್ನಿಂಗ್ ಬೆಳಗ್ಗೆ ಎದ್ದ ತಕ್ಷಣ ನೋಡಿ ಬಿಡ್ತಾರೆ, ಟೀ ಕಾಫಿ ಕುಡಿಯೋದಕ್ಕಿಂತ ಮುಂಚೆನೆ. ಸೊ that ಒಂದು ಅಟ್ಲೀಸ್ಟ್ ರಾತ್ರಿ ಮಲಗಿರೋಷ್ಟು ಟೈಮ್ ಆದ್ರೂ ಏನು ತಿಂದೇ ಇರ್ಬ ಇರ್ತಾರಲ್ಲ ಅನ್ನುವಂತಹ ಒಂದು ಕಲ್ಪನೆ. ಆದ್ರೆ ರಾತ್ರಿ ಮಲಗೋದು ಲೇಟ್ ಆಗಿದ್ರೆ ಆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆಲ್ಲ ಮಲ್ಕೊಂಡು ಮಲ್ಗೋಕ್ಕಿಂತ ಮುಂಚೆ ಏನಾದರೂ ತಿಂದಿದ್ರೆ ಇದು ಸರಿಯಾಗಿ ಬರದೇ ಇರಬಹುದು. ಆದ್ರೆ ಅದನ್ನೊಂದ್ಸಲ ನೋಡ್ಕೊಳ್ಳಿ. ಎಂಟು ಗಂಟೆಗಳ ಮಿನಿಮಮ್ ಉಪವಾಸನ ಇಟ್ಕೊಂಡು ಹೋಗ್ಬಿಟ್ಟು ನೀವು ಈ ಒಂದು ಸಕ್ಕರೆಯ ಪ್ರಮಾಣವನ್ನ ಪರೀಕ್ಷೆ ಮಾಡಿಸ್ಕೊಂಡಾಗ ನಿಮ್ಗೆ ಅದರ ರಿಯಲ್ ವ್ಯಾಲ್ಯೂ ಗೊತ್ತಾಗತ್ತೆ. ಇದು ಮೊದಲನೇ ಪರೀಕ್ಷೆ. ಇನ್ನು ಎರಡನೇದಾಗಿ ಪಿ ಪಿ ಬಿ ಎಸ್ ಅಂತ ನಾವು ಹೇಳ್ತೀವಿ, ಅಥವಾ post prandial blood sugar levels ಅಂತ ಹೇಳ್ಬಿಟ್ಟು. ನೀವು ಒಂದ್ಸಲ ಖಾಲಿ ಹೊಟ್ಟೆಯಲ್ಲಿ ಪರೀಕ್ಷೆಯನ್ನ ಮಾಡಿಸ್ಕೊಂಡ ನಂತರದಲ್ಲಿ ಆಹಾರವನ್ನ ಸೇವನೆ ಮಾಡಿ ಸರಿಯಾಗಿ ಎರಡು ಗಂಟೆಗಳ ಅವಧಿಯನ್ನ ಬಿಟ್ಟು ನಂತರದಲ್ಲಿ ನೀವು ಈ ಒಂದು ಪಿ ಪಿ ಬಿ ಎಸ್ ನ ಪರೀಕ್ಷೆಯನ್ನ ಮಾಡಿಸ್ಕೊಳ್ಬೇಕು. ಸೊ that ನಿಮ್ಗೆ ಏನಾಗತ್ತೆ ಅಂತಂದ್ರೆ ಫಾಸ್ಟಿಂಗ್ ಬ್ಲಡ್ ಶುಗರ್ ಅಲ್ಲಿ ನೀವೆಷ್ಟು ಪರೀಕ್ಷೆಯನ್ನ ಮಾಡ್ಕೊಂಡಾಗ ನಿಮ್ಗೆ ಏನ್ ರಿಸಲ್ಟ್ ಸಿಕ್ಕಿತ್ತು ಅದರ ಒಂದು ಮುಂದುವರಿದ ಭಾಗವಾಗಿ ಊಟವಾದ ನಂತರದಲ್ಲಿ ಆ ಸಕ್ಕರೆಯ ಪ್ರಮಾಣ ಎಷ್ಟಿರುತ್ತೆ, ಎಷ್ಟಾಗತ್ತೆ ನಿಮ್ಮಲ್ಲಿ, ನಿಮ್ಮ ದೇಹದಲ್ಲಿ ಯಾವ ಪ್ರಮಾಣದಲ್ಲಿ ಅದು ಆಗತ್ತೆ, ಸಿಗತ್ತೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಹೋಗ್ಬಿಡತ್ತೆ. ಹಾಗಾಗಿ ಪಿ ಪಿ ಬಿ ಎಸ್ ಅನ್ನುವಂಥದ್ದು ಊಟವಾಗಿ ಸರಿಯಾಗಿ ಎರಡು ಗಂಟೆಗಳ ಅವಧಿಯಲ್ಲಿ ಮಾಡುವಂಥದ್ದು. ಅದನ್ನ ಪುನಃ ಮತ್ತೆ ಟೈಮನ್ನ ಡಿಲೇ ಮಾಡಿ ಅರ್ಧ ಗಂಟೆ ಆಚೆ ಈಚೆ ಏನ್ ತೊಂದರೆ ಇಲ್ಲ ನಡೆಯುತ್ತೆ ಅಂತ ಹೇಳ್ಕೊಂಡು ಮಾಡಿದ್ರೆ ರಿಸಲ್ಟ್ ಸರಿಯಾಗಿ ಸಿಗೋದಿಲ್ಲ. ಆವಾಗ ನಾವೇ ಬೇರೆ ಏನೋ ಕಲ್ಪನೆಗೆ ಅಥವಾ ತಪ್ಪು ಕಲ್ಪನೆಗೆ ಬರ್ಬೇಕಾಗತ್ತೆ. ಅಕಸ್ಮಾತ್ ಶುಗರ್ ಹೆಚ್ಚಾಗಿದ್ರೆ ಓ ಪಿ ಬಿ ಎಸ್ ಜಾಸ್ತಿ ನಿಮಗ್ ಶುಗರ್ ಬಂದಿರಬಹುದು ಅಂತ ಹೇಳೋ ಒಂದ್ ಸಂದರ್ಭನೂ ಇದ್ದಿರಬಹುದು. ಸೊ ಹಾಗಾಗಿ ಆದಷ್ಟು ನೀವೇನ್ ಮಾಡ್ಬೇಕಂತಂದ್ರೆ ಪಿ ಪಿ ಬಿ ಎಸ್ ಮಾಡಿಸುವಾಗ ತಿಂಡಿ ತಿಂದು ಅಥವಾ ಊಟ ಮಾಡಿ ಎರಡು ಗಂಟೆಗಳ ಅವಧಿಯನ್ನ ಬಿಟ್ಟು ಬಿಟ್ಟು ನೀವು ಪರೀಕ್ಷೆಯನ್ನ ಮಾಡಿಸ್ಕೊಳ್ಳೋದ್ರಿಂದ ನಿಮ್ಗೆ ಏನಾಗತ್ತೆ ಅಂತಂದ್ರೆ ನಿರ್ದಿಷ್ಟವಾದಂತಹ ಒಂದು ಅಂಕಿಅಂಶ ಸಿಕ್ಕಿಬಿಡತ್ತೆ. ಆದ್ರಿಂದ ಕೂಡ ನೀವು ನಿಮ್ಮ ಹೇಗಿದೆ ಸಕ್ಕರೆಯ ಪ್ರಮಾಣ, ಏನಾಗಿದೆ ನನ್ನ ಶರೀರದಲ್ಲಿ ಅನ್ನೋದನ್ನ ಕಂಡುಕೊಳ್ಳೋದಕ್ಕೆ ಅದು ಸಹಾಯವಾಗುತ್ತೆ. ಇದೆರಡು ಪ್ರೈಮರಿಯಾಗಿ ಮಾಡುವಂಥದ್ದು ಏನು ಎಫ್ ಬಿ ಎಸ್ ಮತ್ತೆ ಪಿ ಪಿ ಬಿ ಎಸ್ ಸಾಮಾನ್ಯವಾಗಿ ಎಲ್ಲರೂ ಮಾಡಿಸ್ಕೊಳ್ತಾರೆ. ಇನ್ನೊಂದು ಮುಖ್ಯವಾದಂತಹ ಪರೀಕ್ಷೆ ಇದೆ, ಅದನ್ನ ನಾವು H B A one C ಅಂತ ಹೇಳ್ತೀವಿ. Glycosylated haemoglobin A one C ಅಥವಾ ಹಿಮೋಗ್ಲೋಬಿನ್ ಎ ಒನ್ ಸಿ ಅಂತ ಕೂಡ ಹೇಳ್ತಾರೆ. ಇದೇನ್ ಮಾಡತ್ತಪ್ಪ ಅಂತಂದ್ರೆ ಇದನ್ನ ದಿನನಿತ್ಯದ ಒಂದು ಪರೀಕ್ಷೆಯಲ್ಲಿ ನಾವು ಮಾಡಿಸೋದಿಲ್ಲ, ಮೂರು ತಿಂಗಳಿಗೆ ಒಮ್ಮೆ ಮಾತ್ರ ಈ ಪರೀಕ್ಷೆಯನ್ನ ಮಾಡಿಸುವಂಥದ್ದು. ಸರಾಸರಿ ಒಂದು ಸಕ್ಕರೆಯ ಪ್ರಮಾಣವನ್ನ ಇದು ನಿಮ್ಗೆ ಕೊಡತ್ತೆ.
ಸಾಮಾನ್ಯವಾಗಿ ಒಂದು ಆರು ಅಥವಾ ಆರರ ಕೆಳಗೆ ಇದ್ದರೆ ನಾರ್ಮಲ್ ಇದೆ ಅಂತ ಹೇಳಿ ನಾವು ಕನ್ಸಿಡರ್ ಮಾಡ್ತೀವಿ ಇದರ ಒಂದು ಪರ್ಸೆಂಟೇಜು. ಆರಕ್ಕಿಂತಲೂ ಜಾಸ್ತಿ ಆಗ್ತಾ ಹೋದರೆ ಎಷ್ಟು ಜಾಸ್ತಿ ಅನ್ನೋದ್ರ ಮೇಲೆ ಎಷ್ಟು ಸಿವಿಯರ್ ಆಗಿದೆ ನಿಮ್ಮಲ್ಲಿ ಡಯಾಬಿಟಿಸ್ ಅನ್ನುವಂಥದ್ದು ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಹಾಗಾಗಿ ಆದಷ್ಟು ಈ H B A one C ಅನ್ನುವಂತಹ ಪರೀಕ್ಷೆಯನ್ನು ಮಾಡಿಸ್ಕೊಳ್ಳಿ. ಆಲ್ರೆಡಿ ನೀವು ಡಯಾಬಿಟಿಕ್ ಇದ್ದು ಬರೀ F B S P P B S ಅಷ್ಟೇ ಮಾಡಿಸ್ಕೊಳ್ತಾ ಇದ್ದೀರಿ ಅಂತಂದರೆ F B H B A one C ಮಾಡಿಸಿಲ್ಲ ಅಂತಂದರೆ ದಯವಿಟ್ಟು ಮಾಡಿಸಿ. ಮೂರು ತಿಂಗಳಿಗೊಮ್ಮೆ ಮಾಡಿಸಿ. ಅಕಸ್ಮಾತ್ ನೀವು ಇವತ್ತೇನಾದರೂ ಮಾಡಿಸ್ತೀರಾ H B A one C ಅಂತಂದರೆ ಇನ್ನು ಮೂರು ತಿಂಗಳ ನಂತರದಲ್ಲಿ ಸರಿಯಾದ ಕಟ್ಟುನಿಟ್ಟಿನ ಆಹಾರ ಪಾಲನೆಯನ್ನು ಮಾಡಿಕೊಂಡು ಆ ನಂತರದಲ್ಲಿ ನೀವು ಎಚ್ ಬಿ ಎ ಒನ್ ಸಿಯನ್ನು ಮಾಡಬಹುದು. ಅಕಸ್ಮಾತ್ ನಿಮ್ಗೇನಾದರೂ ಕಟ್ಟುನಿಟ್ಟಿನ ಆಹಾರ ಪದ್ಧತಿ ಅಥವಾ ಒಂದು ಡಯಟ್ ಚಾರ್ಟ್, ಡಯಾಬಿಟಿಸ್ ಇದೆ ನನಗೆ, ಆದರೆ ಅದನ್ನು ನ್ಯಾಚುರಲಿ ನಾನು ಕಂಟ್ರೋಲ್ ಮಾಡ್ಕೊಳ್ಬೇಕು, ನನ್ನ ಆರೋಗ್ಯವನ್ನು ನಾನು ಉತ್ತಮ ಪಡಿಸ್ಕೊಳ್ಬೇಕು ಅನ್ನೋ ಆಸೆ ನನಗಿದೆ, ಹಾಗಾಗಿ ನನಗೆ ಡಯಟ್ ಕನ್ಸಲ್ಟೇಷನ್ ಬೇಕು, ಡಯಟ್ ಚಾರ್ಟ್ ಬೇಕು ಅಂತ ನಿಮ್ಗೇನಾದರೂ ಇದ್ದರೆ ದಯವಿಟ್ಟು ಕೆಳಗೆ ಬರುವಂತಹ ವಾಟ್ಸಪ್ ನಂಬರಿಗೆ ನಮಸ್ತೆ ಅಂತ ಕಳಿಸಿ ಕನ್ಸಲ್ಟೇಷನನ್ನು ಬುಕ್ ಮಾಡ್ಕೊಳ್ಳಿ. ಡಯಟ್ ಕನ್ಸಲ್ಟೇಷನನ್ನು ನಾನೇ ಖುದ್ದಾಗಿ ಮಾಡಿಕೊಡ್ತೇನೆ ನಿಮಗೆ. ಅದರಿಂದಾಗಿ ನಿಮ್ಮ ಒಂದು ಈ ಸಕ್ಕರೆಯ ಪ್ರಮಾಣವನ್ನು ನೀವು ಹಿಡಿತದಲ್ಲಿಟ್ಕೊಂಡು ನಿಮ್ಮ ಡಯಾಬಿಟಿಸನ್ನು ನ್ಯಾಚುರಲ್ ಆಗಿ ರಿವರ್ಸ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಇದು H B A one C ಅಂತ ಹೇಳುವಂತಹ ಒಂದು ಪರೀಕ್ಷೆ. ಇದನ್ನು ನೀವು ಮಾಡಿಸಿ ನೋಡಿಕೊಂಡ್ರೆ ಕರೆಕ್ಟಾದ ಒಂದು ಅಂಕಿ ಅಂಶ, ಸರಾಸರಿ ಅಂಶ ನಿಮ್ಗೆ ಸಿಕ್ಕಿಬಿಡತ್ತೆ. ನೀವು ಯಾವ ಲೆವೆಲಲ್ಲಿ ಇದ್ದೀರಿ, ಯಾವ ಹಂತದಲ್ಲಿ ನಿಮಗೆ ಆ ಒಂದು ಮಧುಮೇಹ ನಿಮ್ಮನ್ನ ಅಫೆಕ್ಟ್ ಮಾಡ್ತಾ ಇದೆ ಅನ್ನುವಂಥದ್ದು ಸರಿಯಾಗಿ ಗೊತ್ತಾಗತ್ತೆ. ಇದು ಮೂರು ಪರೀಕ್ಷೆಗಳು, F B S, P P B S ಹಾಗೂ H B A one C. ಇನ್ನು ಆರ್ ಬಿ ಎಸ್ ಅಂತ ಹೇಳಿ ಕೂಡ ಮಾಡ್ತಾರೆ. ಸಡನ್ ಆಗಿ ನೀವು ಎಲ್ಲೋ ಒಂದ್ ಕಡೆ ಹೋದ್ರಿ ಅಥವಾ ನಿಮ್ಗೇನೋ ಸಡನ್ ಆಗಿ ಸುಸ್ತಾಯ್ತು, ತಲೆ ತಿರುಗಿ ಬಂತು, ನೀವು ಬಿದ್ದುಬಿಟ್ರಿ, ಅಥವಾ ಕೈ ಕಾಲೆಲ್ಲ ಶೇಕ್ ಆಗ್ಲಿಕ್ಕೆ ಶುರುವಾಯಿತು, ಸಡನ್ ಆಗಿ ಅತ್ಯಂತ ತೀವ್ರವಾಗಿ ಹಸಿವೆ ಆಯಿತು, ಏನೋ ತ್ರಾಸಾಗ್ಲಿಕ್ಕೆ ಶುರುವಾಯಿತು, ಇಂಥದ್ದೆಲ್ಲ ಆದಾಗ ಓ ಶುಗರ್ ಏನಾರು ಆಗಿರ್ಬೋದೇನೋ ನೋಡೋಣ ಅಂತ ಹೇಳಿ ಪರೀಕ್ಷೆ ಮಾಡುವಂಥದ್ದು ಇದೆ. ಅಥವಾ ರ್ಯಾಂಡಮ್ ಆಗಿ, ಇದನ್ನು ರ್ಯಾಂಡಮ್ ಬ್ಲಡ್ ಶುಗರ್ ಅಂತ ನಾವು ಹೇಳ್ತೀವಿ. ಸಡನ್ ಆಗಿ ಇದಕ್ಕೆ ನೀವು ಊಟ ಮಾಡಿರ್ಬೇಕು ಅಥವಾ ಮಾಡದೇ ಇರಬೇಕು ಆ ಥರ ಏನೂ ರೂಲ್ಸ್ ಇಲ್ಲ. ಯಾವ ಕ್ಷಣದಲ್ಲಿ ನಿಮ್ಗೆ ಈ ಥರ ತ್ರಾಸಾಗುತ್ತೋ ಆ ಕ್ಷಣದಲ್ಲಿನೇ ನೋಡಬಹುದು. ಇದನ್ನ ರ್ಯಾಂಡಮ್ ಬ್ಲಡ್ ಶುಗರ್ ಅಂತ ನಾವು ಹೇಳ್ತೀವಿ. ಅದು ಒಂದು ಒಂದು ಅಂಕಿ ಅಂಶವನ್ನ ಕೊಡತ್ತೆ ಅದು ನಿಮ್ಗೆ. ಅದರ ಮೇಲೆ ಎಷ್ಟು ಪ್ರಮಾಣದಲ್ಲಿ ನಿಮ್ಗೆ ಅಕಸ್ಮಾತ್ ಅದು ಜಾಸ್ತಿ ಇದ್ರೆ ಶುಗರ್ ಲೆವೆಲ್ ಏನಾದರೂ ಬಂದಿರಬಹುದೇನೋ, ಇದ್ದಿರಬಹುದೇನೋ, ಸರಿಯಾಗಿ ಪರೀಕ್ಷೆ ಮಾಡಿಸ್ಕೊಳ್ಬೇಕು ನಾನು ಅನ್ನುವಂತಹ ಒಂದು ನಿಮ್ಗೆ ತಿಳುವಳಿಕೆಯನ್ನ ಕೊಡೋದಕ್ಕೆ ಇದು ಸಹಾಯವನ್ನ ಮಾಡತ್ತೆ. ಸೊ ಹಾಗಾಗಿ ಆರ್ ಬಿ ಎಸ್ ಅನ್ನ ಕೂಡ ಮಾಡಿಸ್ತಾರೆ. ಈವನ್ ಹಾಸ್ಪಿಟಲ್ಗಳಲ್ಲಿ ಕೂಡ ಚೆಕ್ ಮಾಡೋದಿದೆ, ಅಥವಾ ಯಾರ ಹತ್ರಾರು ಅದು ಮನೆಯಲ್ಲೇ ಮಾಡುವಂತಹ ಕಿಟ್ ಇದ್ದರೆ, ಬೇರೆಯವರಿಗೆ ಇಂತಹ ಸಮಸ್ಯೆ ಆಗಿದ್ರೆ ಅವರು ಕೂಡ ಚೆಕ್ಕನ್ನು ಮಾಡಿಸ್ಕೊಳ್ಬಹುದು, ಸಮಸ್ಯೆ ಇಲ್ಲ. ಸೊ ಇದು ಆರ್ ಬಿ ಎಸ್ ಅಂತ ಹೇಳ್ಬಿಟ್ಟು. ಇನ್ನು ಈ ಮಧುಮೇಹ ಅನ್ನುವಂಥದ್ದು ಬರೀ ಸಕ್ಕರೆ ಸಕ್ಕರೆಗೆ ರಿಲೇಟೆಡ್ ಆಗಿ ಮಾತ್ರ ಸಮಸ್ಯೆ ಅಲ್ಲದೆ ಬೇರೆ ಬೇರೆ ರೀತಿಯಿಂದ ಬರೋದ್ರಿಂದ ನಾವು ನಾವು ಆ್ಯಕ್ಚುಲಿ ಡಾಕ್ಟರ್ಸ್ ನಾವು ಬ್ಲಡ್ ಟೆಸ್ಟನ್ನು ಅಡ್ವೈಸ್ ಮಾಡುವಾಗ ಲಿಪಿಡ್ ಪ್ರೊಫೈಲ್ ಅಥವಾ ಕೊಬ್ಬಿನ ಅಂಶ, ಈಗ ಕೊಲೆಸ್ಟ್ರಾಲ್ ಎಷ್ಟಿದೆ, ಟ್ರೈಗ್ಲಿಸರೈಡ್ ಎಷ್ಟಿದೆ, H D L L D L ಎಷ್ಟಿದೆ, ಇವುಗಳ ಒಂದು ಪರೀಕ್ಷೆಯನ್ನು ಸಹ ಮಾಡಿಸ್ತೇವೆ. ಸೊ ಕೊಬ್ಬು ಅಥವಾ ಬೊಜ್ಜು ಇದರಿಂದಾಗಿಯೂ ಮಧುಮೇಹ ಬರೋದ್ರಿಂದ ಈ ಒಂದು ಲಿಪಿಡ್ ಪ್ರೊಫೈಲನ್ನು ಸಹ ಮಾಡಿಸ್ತೇವೆ. ನಾನು ಕೊಲೆಸ್ಟ್ರಾಲ್ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಅಥವಾ ಕೊಬ್ಬು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಬೊಜ್ಜನ್ನು ನಿವಾರಣೆ ಮಾಡೋದಕ್ಕೆ ಬೇಕಾಗಿ ಹಲವಾರು ನನ್ನ ಚಾನಲ್ನಲ್ಲಿ ವಿಡಿಯೋಗಳನ್ನು ಮಾಡಿ ಹಾಕಿದ್ದೇನೆ. ಅದರ ಲಿಂಕನ್ನು ಇಲ್ಲಿ ಇನ್ಸರ್ಟ್ ಮಾಡ್ತೇನೆ, ಅವುಗಳನ್ನು ಸಹ ನೋಡ್ಕೊಂಡು ಬನ್ನಿ. ನಿಮಗೆ ಬೊಜ್ಜು ಏನಾದರೂ ಇದೆ, ಅದಕ್ಕೆ ಯೋಗ ಕ್ಲಾಸ್ ಬೇಕು ಅಂತಂದರೆ ಮಹಿಳೆಯರಿಗೆ, ಸ್ಪೆಷಲಿ ಮಹಿಳೆಯರಿಗೆ ಯೋಗ ಕ್ಲಾಸನ್ನು ಕೂಡ ನಾನು ಆನ್ಲೈನ್ ಯೋಗ ಕ್ಲಾಸ್ ಕಂಡಕ್ಟ್ ಮಾಡ್ತೀನಿ. ಅದರ ವಾಟ್ಸಪ್ಪಲ್ಲಿ ನೀವು ನಮಸ್ತೆ ಅಂತ ಹಾಕಿಬಿಟ್ಟು ನನ್ನ ನಂಬರ್ಗೆ ನೀವು ಕ್ಲಾಸ್ ಬಗ್ಗೆ ಎನ್ಕ್ವೈರೀಸನ್ನು ಮಾಡಬಹುದು. ಅದ್ರ ಜೊತೆಗೆ ಬೊಜ್ಜು ನಿಮಗಿದೆ, ಅದಕ್ಕೆ ಡಯಟ್ ಚಾರ್ಟ್ ಬೇಕು ಅಥವಾ ಅದನ್ನು ಸರಿ ಮಾಡ್ಕೊಳ್ಬೇಕು, ತೂಕ ಇಳಿಸ್ಕೋಬೇಕು ಆರೋಗ್ಯಯುತವಾಗಿ, ಅದಕ್ಕೆ ಬೇಕಾದರೂ ಸಹ ನೀವೇನು ಮಾಡ್ಬೋದು ಅಂತಂದರೆ ಕನ್ಸಲ್ಟೇಷನ್ಸ್ ಬುಕ್ ಮಾಡಿಕೊಂಡು ಡಯಟ್ ಚಾರ್ಟನ್ನು, ಡಯಟ್ ಕನ್ಸಲ್ಟೇಷನ್ಸನ್ನು ಮಾಡ್ಕೊಳ್ಬಹುದು. ಈವನ್ ಯೋಗ ಕ್ಲಾಸನ್ನು ಕೂಡ ಜಾಯಿನ್ ಆಗಬಹುದು. ಸೊ ಹಾಗಾಗಿ ಲಿಪಿಡ್ ಪ್ರೊಫೈಲನ್ನು ಮಾಡಿಸುವಂಥದ್ದು ಸಹ ಮುಖ್ಯವಾಗಿ ಬರುತ್ತೆ ಈ ಡಯಾಬಿಟಿಸನ್ನು ನಾವು ಚೆಕ್ಔಟ್ ಮಾಡ್ತಾ ಇರುವಾಗ. ಇನ್ನು ಇದೆಲ್ಲದರ ಜೊತೆ ಜೊತೆಗೆ ಕಿಡ್ನಿ ಫಂಕ್ಷನ್ ಟೆಸ್ಟನ್ನು ಕೂಡ ಮಾಡಿಸ್ತೇವೆ ನಾವು. ಯಾಕಂತಂದರೆ ಡಯಾಬಿಟಿಸ್ ಅಕಸ್ಮಾತ್ ತುಂಬ ವರ್ಷಗಳಿಂದ ಇದ್ದರೆ, ಗೊತ್ತಿಲ್ಲದೆ ಇದ್ದರೆ ಅಥವಾ ಗೊತ್ತಿದ್ದು ತುಂಬ ವರ್ಷಗಳಿಂದ ಇದ್ದರೆ ಅದು ಕಿಡ್ನಿಯ ಮೇಲೆ ಎಫೆಕ್ಟನ್ನು ಮಾಡೋದ್ರಿಂದ, ಕಿಡ್ನಿಗಳ ಆರೋಗ್ಯವನ್ನು ಹಾಳು ಮಾಡೋದ್ರಿಂದ ಕಿಡ್ನಿಯ ಎಷ್ಟು ಒಂದು ಆರೋಗ್ಯ ಸರಿಯಾಗಿದೆ ಅಥವಾ ಸರಿಯಾಗಿಲ್ಲ ಅನ್ನೋದನ್ನು ಪರೀಕ್ಷೆ ಮಾಡೋದ್ರ ಸಲುವಾಗಿ ಕಿಡ್ನಿ ಫಂಕ್ಷನ್ ಟೆಸ್ಟನ್ನು ಇದರ ಜೊತೆ ಜೊತೆಗೇನೆ ನಾವು ಮಾಡಿಸ್ತಾ ಹೋಗ್ತೀವಿ. ಸೊ ಹಾಗಾಗಿ ನೀವು ಮಾಡಿಸ್ಬೇಕಾಗಿರುವಂತಹ ಪರೀಕ್ಷೆಗಳಲ್ಲಿ F B S, P P B S, H B A one C ಮತ್ತು ಲಿಪಿಡ್ ಪ್ರೊಫೈಲ್ ಹಾಗೂ ಕಿಡ್ನಿ ಫಂಕ್ಷನ್ ಟೆಸ್ಟ್, ಇವಿಷ್ಟು ಪರೀಕ್ಷೆಗಳನ್ನು ಮಾಡಿಸ್ಕೊಳ್ಳೋದ್ರಿಂದ ಒಂದು ಸಂಪೂರ್ಣವಾಗಿ ಒಂದು ಮಧುಮೇಹದ ನಿಯಂತ್ರಣಕ್ಕೆ ನಾವೇನು ಮಾಡಬಹುದು ಅನ್ನೋದನ್ನ ಸರಿಯಾಗಿ ಒಂದು ಪ್ಲಾನ್ ಅಂತ ಹೇಳ್ತೀವಲ್ಲ, ಸರಿಯಾದ ಒಂದು ಪ್ಲಾನನ್ನು ಮಾಡಿಕೊಂಡು ಮುಂದುವರಿಯೋದಕ್ಕೆ ಈ ರಕ್ತ ಪರೀಕ್ಷೆಗಳು ಸಹಾಯವನ್ನ ಮಾಡತ್ತೆ. ನಮಗೆ ಎಷ್ಟಿದೆ ಏನಿದೆ ಅಂತ ನೋಡ್ಕೊಂಡ್ರಷ್ಟೇ ಅಲ್ವಾ ಮುಂದಿಂದ ಏನು ಅಂತ ನಾವು ಯೋಚನೆ ಮಾಡೋದು. ಸೊ ಹಾಗಾಗಿ ಈ ಎಲ್ಲ ಪರೀಕ್ಷೆಗಳು ನೀವು ಮಾಡಿಸ್ಕೊಳ್ಬಹುದು. ಅಕಸ್ಮಾತ್ ಮಾಡಿಸ್ಕೊಳ್ಳದೆ ಇದ್ದಲ್ಲಿ specially H B A one C H B A one ಸಿಯನ್ನು ಮಾಡಿಕೊಂಡ್ರೆ ಸರಾಸರಿ ಒಂದು ನಿಮಗೆ ಅಂದಾಜು ಗೊತ್ತಾಗ್ಬಿಡತ್ತೆ ಏನಿದೆ ಏನಿಲ್ಲ ಅಂಥೇಳಿ. ನೀವು ಯಾರಾದರೂ ಮಾಡಿಸಿದ್ರೂ ಸಹ ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ನನಗೆ ಬರೆದು ತಿಳಿಸಿ ನೀವೇನು ಮಾಡಿಸಿದ್ದೀರಾ, ಏನು ಮಾಡಿಸ್ಲಿಲ್ಲ, ಅಥವಾ ನಿಮಗೆ H B A one C ಬಗ್ಗೆ ಮತ್ತೇನಾದರೂ ಡೀಟೇಲ್ಸ್ ಬೇಕಿದ್ರೆ ಅಥವಾ ಎಚ್ ಬಿ ಎನ್ ಸಿ ನೀವು ಮಾಡಿಸಿ ಎಷ್ಟು ಪ್ರಮಾಣದಲ್ಲಿದೆ, ಅದು ಏನಿದೆ, ಡಯಾಬಿಟಿಸಾ ಅಲ್ವಾ ಅಂತ ಏನಾದರೂ ಕನ್ಫ್ಯೂಷನ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿ ಬರೆದು ತಿಳಿಸಿ, ಸೊ that ನಾನು ನಿಮಗೆ ಅದರ ಒಂದು ಸೊಲ್ಯೂಷನನ್ನು ಕೊಡ್ತೇನೆ. ಇಂಥದ್ದೇ ಹತ್ತು ಹಲವಾರು ಮಾಹಿತಿಪೂರ್ಣ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೆ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೊಳ್ಳಿ, ನೀರು ಕುಡಿತಾ ಇರಿ, ಸಂತೋಷದಿಂದಿರಿ ಅಂತ ಹೇಳ್ತಾ ನಮಸ್ಕಾರ.